ಜವಾರಿ ಆಕಳ ಹಾಲ್ರಿ 200 ml ಕುಡಿದ್ರು ಅಷ್ಟೇ ರೀ. ಈ HF ಆಕಳ 1 ಲೀಟರ್ ಕುಡಿದ್ರು ಅಷ್ಟು ಬರಂಗಿಲ್ರಿ.
ಹ್ಮ್.
ಇಂತಾದ್ರೊಳಗ್ರಿ ಇಂತಾವ್ ಗಂಟು ಬಿದ್ದಿದ್ರಿ ನಾವ. ಆದಷ್ಟ ಜವಾರಿ ಆಕಳುಗಳಾಗ್ಲಿ ಬರೀ ಹೆಂಡಿ ಮೂತ್ರ ಅಟ್ಟ ಕೊಟ್ರುನು ತಿಪ್ಪೆ ಗೊಬ್ಬರ ಬಾಳ ಉತ್ಕೃಷ್ಟ.
ಅದು ಗೊಬ್ಬರ ಆಕೈತ್ರಿ.
ಅದ್ರೊಳಗ ಸೋಡೋಮೊನಾಸ್ ರೀ, ಟ್ರೈಕೋಡರ್ಮಾ ರೀ, ಇವ್ನು ಒಂದೊಂದ್ ಕ್ವಿಂಟಲ್ ತೆಗೆದ್ ಬ್ಯಾರೆ ನಾವ ಮಲ್ಟಿಪ್ಲೈ ಮಾಡಾಕ್ ಇಟ್ಟಿರ್ತೀವ್ರಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಆತ್ರಿ, ರೈಜೋಬಿಯಂ ಆತ್ರಿ, ಇಂಥವೆಲ್ಲ NPK ರೀ, ಇಂಥವೆಲ್ಲ ಕಲ್ಚರ್ಗಳು ಬ್ಯಾರೆ ಬೇರೆ ಬೇರೆ ಮಲ್ಟಿಪ್ಲೈ ಮಾಡ್ಕೊಂಡ್ರಿ ಈ ಗೊಬ್ಬರ ಏನ್ ನಾವು.
ಹ್ಮ್. ಹ್ಮ್.
ಇದು ಗಣಿಕಿ ನೋಡ್ರಿ ಸರ, 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 ಗಣಿಕೆ ಐತ್ರಿ ಸರ್.
ಹ್ಮ್ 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 ಹ್ಮ್.
ಇಲ್ಲಿ ಈ ಮೆಕ್ಕೆಜೋಳ ನಮ್ ದನಗಳಿಗೆ ಕಾಳು ಆತ್ರಿ, ಮುಂದ್ರಿ ಈ ದನಗಳಿಗೆ ಕಣಿಕಿನೂ ಆತ್ರಿ.
ಹಾ ರೀ.
ಅದ್ರ ಮೇವಿನ ಸಲುವಾಗಿ ಹಾಕಿದೀವ್ರಿ.
ಹ್ಮ್ ಹ್ಮ್.
ಅಟ್ಟೆಲ್ಲ ರಾಸಾಯನಿಕ ಹೊಡೆದಿದ್ದ ಮಾಡಿದ್ದ ಅದನ್ನ ತಿನ್ನೋ ಬದ್ಲಿ ರೀ ನಮ್ ಭೂಮ್ಯಾಗ ನಾವ ರೈತರಾಗಿ ನಮ್ ಭೂಮ್ಯಾಗಿಂದ ಬೆಳೆದ್ ತಿಂದ್ರ ಬಾಳ ಉತ್ತಮ ಅಂತ ನನಗ ಅನಸ್ತದ.
ಹ್ಮ್, ಭೂಮಿನಾದ್ರಿ ದುಡಿಯೋರಿ ಇರ್ರಿ.
ಭೂಮಿನೂ ಐತ್ರಿ, ಮನ್ಯಾಗ ಸಿಕ್ಕಾಪಟ್ಟಿ ಜನಾನು ಐತ್ರಿ, ದುಡಿಬೇಕನ್ನೋದು ಹಂಬಲು ಐತ್ರಿ.
ಹಾ ರೀ.
ಇವು ಮೂಲಂಗಿ ರೀ, ಇದು ಬೇಟ್ರೂಟ್ ರೀ, ಇದು ಉಳ್ಳಾಗಡ್ಡಿ ಐತ್ರಿ ಸರ.
ಹಾ ರೀ. ಹಾ ರೀ. ಹಾ ರೀ.
ನಮ್ ಮನಿ ಸಲುವಾಗಿ ಏನೇನ್ ಬೇಕು ನೋಡ್ರಿ, ಆದಷ್ಟು ನಮ್ ಭೂಮಿ ಒಳಗ ಬೆಳ್ಕೊಳಕ್ ಪ್ರಯತ್ನ ಮಾಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್.
ಅಂದ್ರ ನಮ್ ಮಂದಿ ಬಾಳ ಇರೋದ್ರಿಂದ್ರಿ ಹೊರಗಡೆ ತೊಗೊಂಬರಾಕ ಇದಾಗಂಗಿಲ್ರಿ ಸರ.
ಹಾ ರೀ. ಹ್ಮ್ ಹ್ಮ್. ಎಷ್ಟ್ ಜನ?
ಎಲ್ಲ ರೈತ ಬಂದವ್ರಿಗೆ ನಮಸ್ಕಾರ. ನಾ ಚಿದಾನಂದ ಕಲ್ಲಪ್ಪ ಹಂದಿಗುಂದ, ಗ್ರಾಮ ಕಾಲ್ತಿಪ್ಪಿ, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್. ಈ ಕಬ್ಬ ನಾವು ಸಾವಯವದಾಗ ಬೆಳೆದಿದ್ದವ್ರಿಗೆ 7 ತಿಂಗಳ ಆತ್ರಿ ಇದು. ಇದು ಹೊರಟಿ ಬಂದು 86032 ರೀ.
ಹ್ಮ್ ಹ್ಮ್. ಏನ್ ಅಂತರ್ದಾಗ ಹಚ್ಚಿರಿ ಸರ್?
ಇದನ್ನ ಇದು 4 ಫೂಟ್ ಸಾಲ ಅಂತರ ಐತ್ರಿ.
ಹ್ಮ್ ಹ್ಮ್.
ಸಸಿಯಿಂದ ಸಸಿ 1.5 ಫೂಟ್ ಐತ್ರಿ.
ಹ್ಮ್ ಹ್ಮ್ ಹ್ಮ್.
ಈ ಟೈಪ್ ಕಬ್ಬಿನ ಬೀಜ ತುಳಿದ್ರಿ ಸರ.
ಹ್ಮ್ ಹ್ಮ್.
ಇದು 7 ತಿಂಗಳ ಬೆಳೆ ರೀ ಇದು.
7 ತಿಂಗಳು ಬೆಳೆ ರೀ?
ಹ್ಞೂನ್ರಿ.
ಹ್ಮ್ ಹ್ಮ್ ಹ್ಮ್. ಇನ್ನ 2-3 ತಿಂಗಳದಾಗ ಕಟಾವಿನೂ ಬರ್ತದ್ರಿ?
ಹಾ, 2-3 ತಿಂಗಳದಾಗ ಕಟಾವಿಗೆ ಬರ್ತೈತ್ರಿ ಸರ್.
ಹ್ಮ್ ಹ್ಮ್ ಹ್ಮ್. ಇದು ಎಷ್ಟಾದ್ರಿ? ಎಷ್ಟ್ ಎಕರೆ ಪ್ಲಾಟ್ ಆದ್ರಿ?
ಇದು 1 ಎಕರೆ ಐತ್ರಿ ಸರ್. ಇದು ಒಂದ್ ಇಲ್ಲಿ ಟೋಟಲ್ ರೀ 11 ಎಕರೆ ಐತ್ರಿ ಸರ್.
1 ಎಕರೆ. ಇಲ್ಲಿ ಟೋಟಲ್ ಎಷ್ಟ್ ಎಕರೆ ಆದ್ರಿ? ಹ್ಮ್ ಹ್ಮ್.
11 ಎಕರೆದಾಗ ರೀ ಒಂದ್ 2 ಎಕರೆ ಕಡ್ಲಿ ಐತ್ರಿ ಸರ್, 1 ಎಕರೆ ಗೊಂಜಾಳ ಐತ್ರಿ, ಉಳ್ಕಾದೆಲ್ಲ ಕಬ್ಬ್ ಐತ್ರಿ ಸರ್.
ಹಾ ರೀ. ಹ್ಮ್ ಹ್ಮ್.
ಒಂದ್ ಸ್ವಲ್ಪ ಮನಿ ಸಲುವಾಗಿ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಇಂಥವೆಲ್ಲ ಕಾಯಿಪಲ್ಲೆ, ಮೂಲಂಗಿ, ಮುಂದ್ರಿ ಬೀಟ್ರೂಟ್ ರೀ, ಇಂಥವೆಲ್ಲ ಕಾಯಿಪಲ್ಲೆ ಬೆಳೆದಿದ್ವಿ ರೀ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾ ರೀ. ಹಾ ರೀ. ಹಾ, ಏನೇನ್ ಬೆಳೆದ್ರಿ ಒಂದೊಂದಾಗೆ ತೋರಿಸ್ತಾ ಹೋಗ್ರಿ ಸರ್.
ಬರ್ರಿ ಸರ್. ಇಲ್ಲಿ ಉಳ್ಳಾಗಡ್ಡಿ ಐತ್ರಿ, ಈ ಮೆತ್ತಿ ಪಲ್ಯ ಐತ್ರಿ.
ಮಡಿ ಮಾಡ್ಕೊಂಡ್ ಉಳ್ಳಾಗಡ್ಡೆ ಹಚ್ಚಿರೇನ್ರಿ?
ಉಳ್ಳಾಗಡ್ಡಿ ಉಗ್ದಿದ್ರಿ ಸರ್, ಚಲ್ರಿ.
ಹ್ಮ್ ಹ್ಮ್ ಹ್ಮ್.
ಮುಂದ್ರಿ ಇಲ್ಲಿ ಚವಳಿ ಐತ್ರಿ,
ಹ್ಮ್ ಹ್ಮ್. ಚೌಳಿನ ಹಚ್ಚಿರಿ?
ಚವಳಿನೂ ಐತ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಬೌಂಡ್ರಿಗೆ ಏನೈತ್ರಿ ಎಳ್ಳು ಹಾಕಿದ್ವಿ ಸರ್.
ಓಹೋ,
ಅದು ಎಳ್ಳು ಹಾಕಿದ್ವಿ ರೀ.
ಇದು ಮೆಂತಿ ಪಲ್ಯ ಏನ್ರಿ?
ಇದು ಮೆತ್ತಿ ಪಲ್ಯ ರೀ. ಇದು ಇದು ಬೇಟ್ರೂಟ್ ರೀ ಇದು.
ಹ್ಮ್ ಹ್ಮ್. ಇದು ಸರ್? ಹ್ಮ್ ಹ್ಮ್. ಈ ಒಡ್ಡಿಗೆ ಹಚ್ಕೊಂಡ್ರಿ ಬೀಟ್ರೂಟ್ ಮೆಂತಿ ಪಲ್ಯ?
ಹ್ಞೂನ್ರಿ, ಹ್ಞೂನ್ರಿ.
ಹ್ಮ್ ಹ್ಮ್.
ಅಲ್ಲಿ ಮೂಲಂಗಿ ಐತ್ರಿ ಸರ್. ಅಲ್ಲಿ ಮೂಲಂಗಿ ಐತ್ರಿ.
ಹ್ಮ್ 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 ಹ್ಮ್
ಇದು ಬಾಂಡ್ರಿಗೆ ಈ ಕಡೆ ಎಳ್ಳ ಐತ್ರಿ.
ಹಾಂ ರೀ.
ಮುಂದೊಂದ್ ಈ ಕಡೆ ಒಂದ್ 1.5 ಎಕರೆ ಇದೈತ್ರಿ ಸರ್ ಕಡ್ಲಿ.
ಕಡ್ಲಿ ಯಾವ್ದ್ರಿ?
ಇದ JJL1 ಅಂತ ಹೇಳಿ ರೈತ ಸಂಪರ್ಕ ಕೇಂದ್ರದಾಗ ತಂದ್ ಹಾಕಿದ್ವಿ ಸರ್ ಇದು.
ಹ್ಮ್ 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 ಇದು ಕಬ್ಬಿನ ಕುಳೆದಾಗೆ ಹಚ್ಕೊಂಡಿರಿ?
ಆ ಕಬ್ಬಿನ ಕುಳೆದಾಗ ಅಚ್ಚಿಕ ಇಚ್ಚಿಕ ಬಾಜು ರೀ ರೂಟ್ರ್ ಹಾಕಿರಿ.
ಹಾಂ ರೀ.
ಅಚ್ಚಿಕ ಇಚ್ಚಿಕ ಬಾಜು ಕಡ್ದ್ ಹಾಕಿದ್ವಿ ಸರ್.
ಹ್ಮ್ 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 ಹ್ಮ್
ಕಡದ್ ಹಾಕಿದ್ವಿ ಇದನ್ನ ಸರ್. ಕಬ್ಬ ತೆಗ್ದಿದ್ವಿ ಇದನ್ನ. ಕಡ್ದ್ ತೆಗ್ದಿದ್ವಿ ರೀ. ಈ ಕಬ್ಬಿನ ಇಂದ ಇದ ಏನ್ ಅರಿಶಿನಕ್ ಪ್ಲಾಟ್ ತಯಾರಾಗುದ್ರಿ ಸರ್ ಇದು.
ಓಹೋ ಹೋ ಹೋ.
ಹ್ಞೂ, ಇಂದ ಅರಿಶಿನ ಮಾಡುದ್ರಿ ಇನ್ನು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ದ್ವಿದಳ ಕಾಳು ಹಾಕೋದ್ರಿಂದ ಭೂಮಿನೂ ಫಲವತ್ತತೆ ಆಕೈತ್ರಿ.
ಹ್ಮ್ ರೀ.
ಅದಕ್ಕ ಕಡ್ಲಿ ನಮ್ ಮನಿ ಸಲುವಾಗಿ ಆತ್ರಿ, ಕಡ್ಲಿ ಹಾಕಿದ್ವಿ ಸರ್ ಇದನ್ನ.
ಹ್ಮ್ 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 ಪಾರ ಅಲ್ಲಿ ತನ ಆದ್ರಿ ಕಡ್ಲಿ?
ಹ್ಞೂನ್ರಿ ಸರ್, ಅಲ್ಲಿ ತನ ಐತ್ರಿ. ಒಂದ್ ಎರಡ್ ಕಾಟಿದಾವ್ರಿ.
ಹ್ಮ್ ಹ್ಮ್
ಇದಷ್ಟ ಐತ್ರಿ ಸರ್ ಬಾಯಿನ ಸುತ್ತರಿಗೆ ರೀ.
ಹ್ಮ್ ಹ್ಮ್ ಇಲ್ಲಿ ದಾರಿಗುಂಟ ತರಕಾರಿ ಹಾಕ್ಯಂಡ್ರಿ?
ಹ್ಞೂನ್ರಿ ಸರ್.
ಎಳ್ಳು ಇದು ಪೂರಾ ಒಂದ್ ಸಾಲ ಎಳ್ಳದನ್ರಿ?
ಹಾ, ಇದೊಂದ್ ಸಾಲ ಎಳ್ಳ ಐತ್ರಿ ಸರ್ ಎಕರೆ.
ಹ್ಮ್ ಹ್ಮ್ ಹ್ಮ್
ಮುಂದ್ ಮೂಲಂಗಿ ಐತ್ರಿ.
ಹ್ಮ್ ಹ್ಮ್
ಅಲ್ಲಿ ಬೆಳ್ಳುಳ್ಳಿ ಐತ್ರಿ ಸರ್ ಅಲ್ಲಿ.
ಕೊತ್ತಂಬರಿ ನೋಡ್ರಿ ಎಷ್ಟು ದೊಡ್ಡದಾಗ್ಯದ.
ಕೊತ್ತಂಬರಿ ಆಗೈತ್ರಿ ಸರ್.
ಹ್ಮ್ ರೀ.
ಇವು ಮೂಲಂಗಿ ರೀ.
ಹ್ಮ್ ರೀ.
ಇದು ಬೀಟ್ರೂಟ್ ರೀ.
ಹ್ಮ್ ರೀ.
ಇದು ಉಳ್ಳಾಗಡ್ಡಿ ಐತ್ರಿ ಸರ್. ನಮ್ ಮನಿ ಸಲುವಾಗಿ ಏನೇನ್ ಬೇಕು ನೋಡ್ರಿ, ಆದಷ್ಟು ನಮ್ ಭೂಮಿ ಒಳಗ ಬೆಳ್ಕೊಳಕ್ ಪ್ರಯತ್ನ ಮಾಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್
ಅಂದ್ರ ನಮ್ ಮಂದಿ ಬಾಳ ಇರೋದ್ರಿಂದ್ರಿ ಹೊರಗಡೆ ತೊಗೊಂಬರಾಕ ಇದಾಗಂಗಿಲ್ರಿ ಸರ್.
ಹಾಂ ರೀ. ಹ್ಮ್ ಹ್ಮ್ ಎಷ್ಟ್ ಜನ ಆಗ್ತೀರಿ ಟೋಟಲ್?
ಟೋಟಲ್ 40 ಜನ ಐತ್ರಿ ಸರ್ ಮನ್ಯಾಗ್ರಿ.
ಅಷ್ಟು ಜನಕ್ಕೂ ತರಕಾರಿ ಮೇಂಟೈನ್ ಮಾಡ್ಬೇಕಲ್ರಿ?
ತರಕಾರಿ ಬೇಕ್ರಿ ಸರ್. ಈ ಒಂದ್ 11 ಎಕರೆ ಪ್ಲಾಟ್ನಾಗ ಇಲ್ಲಿ ಒಂದ್ ಸ್ವಲ್ಪ ಮಾಡಿದ್ವಿ ಅಂದ್ರ ಅಲ್ಲಿ ಬ್ಯಾರೆ ಕಡೆ ಒಂದ್ ಭೂಮಿ ಒಳಗ ಅಲ್ಲಿ ಒಂದ್ ತೋಡೆ ಮಾಡಿರ್ತೀವ್ರಿ.
ಹಾಂ ರೀ.
ಮುಂದ್ರಿ ಕಬ್ಬಿನಲ್ಲಿ ಅರಿಶಿನಲ್ಲಿ ಮಿಶ್ರ ಬೆಳೆಯಾಗಿ ಅವನು ತಕೋತೀವ್ರಿ ಸರ್.
ಹ್ಮ್ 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 ಹ್ಮ್
ಆಯಾ ಪ್ಲಾಟ್ನಾಗ ಎಲ್ಲೆಲ್ಲಿ ಲವಣಿ ಮಾಡೋದ್ ಇರ್ತೈತಲ್ರಿ, ಅಲ್ಲಿ ಎಲ್ಲಾ ಕಡೆ ಬದನೆ ಆಗ್ಲಿ, ಚವಳಿ ಆಗ್ಲಿ, ಮೆಣಸಿ ಇಂಥವೆಲ್ಲಾ ಮಾಡ್ಕೊಂಡಿರ್ತೀವ್ರಿ ಸರ್, ಮನಿಗ್ ಬೇಕಾಗುವಂತಾವ್ರಿ.
ಹ್ಞೂ ರೀ. ಹ್ಮ್ ಹ್ಮ್ ಹ್ಮ್
ಇಂಥವೆಲ್ಲಾ ಮಾಡ್ಕೊಂಡ್ರಿ ಆಯಾ ಇದ್ರಾಗ ಬರುವಂಗ ಟೈಮ್ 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 ಬರುವಂಗ ನಾವು ಒಂದ್ ಹಂತ ಹಂತವಾಗಿ ಮಾಡ್ಕೊಂಡಿರ್ತೀವ್ರಿ.
ಹ್ಮ್ ಹ್ಮ್ ಇಲ್ಲಿ ಕಟಾವ್ ಆದ ಕೂಡ್ಲೆ ಮತ್ತ ಆ ಪ್ಲಾಟ್ನಾಗ ತರಕಾರಿ ಬರೋ ಟೈಪ್ ರೀ.
ಆ ಪ್ಲಾಟ್ನಾಗ ಬರ್ಬೇಕ್ರಿ ಸರ್. ಹ್ಞೂನ್ರಿ.
ಹ್ಮ್ ಹ್ಮ್ ಹ್ಮ್
ಇದು ಬೆಳ್ಳುಳ್ಳಿ ಐತ್ರಿ ಸರ.
ಹಾಂ ರೀ.
ಈ ಬೆಳ್ಳುಳ್ಳಿ ಕವಲಿಗುಟ್ಟ ಬೆಂಡೆ ಐತ್ರಿ ಸರ್ ಇಲ್ಲಿ.
ಬೆಳ್ಳುಳ್ಳಿ ಜೊತೆಗೆ ಬೆಂಡಿ ಮಾಡಿರಿ?
ಬೆಂಡೆ ಮಾಡಿದ್ವಿ ಸರ್.
ಹ್ಮ್ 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 ಏನ್ ನಿಮ್ ಮನಿಗೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೊಂಡು ಉಳ್ದದ್ ಮಾರ್ಕೆಟಿಗೆ ಕಳಿಸ್ತೀರಿ?
ಮಾರ್ಕೆಟಿಂಗ್ ವಿಶೇಷ ಕಡಿಮೆ ರೀ ಸರ್. ನಮ್ಮ ಆಳ್ಗಳಾತು ನಾವ್ ಆತ್ರಿ.
ಹಾಂ ರೀ.
ಇಲ್ಲೇ ನಮ್ಗ ಯೂಸ್ ಮಾಡ್ಕೋತೀವ್ರಿ. ಹೆಚ್ಚಾದ್ ನಮ್ಮ ಆಳ್ಗಳು ಒಯ್ತಾರ್ರಿ.
ಹ್ಮ್ ಹ್ಮ್ ನಿಮ್ಗೆ ಸಾಲಲ್ಲ ಅನ್ರಿ? <laughs>
ನಮಗ ಒಂದ್ ಸ್ವಲ್ಪ ಜಾಸ್ತಿ ಪ್ರಮಾಣ ಬೇಕಾಗ್ತದ್ರಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇದೈತ್ರಿ ಸರ, ಏನ್ರಿ
ಸಬ್ಸಿ.
ಸಬಸಿರಿ.
ಹ್ಮ್ ಹ್ಮ್ ಒಟ್ಟ ಮನಿಗೆ ಏನೇನ್ ಬೇಕೋ ಎಲ್ಲಾನು ಹಾಕೊಂಡಿರಿ?
ಹಾ, ಎಲ್ಲಾ ಇರ್ತೈತ್ರಿ ಸರ.
ಹ್ಮ್
ನಮ್ಮಲ್ಲೇನ ನಾವು ಬೆಳೆದ್ರಿಂದ ರೀ, ಇದ ಬ್ಯಾರೆದವ್ರು ಬೆಳೆದಿದ್ದಾದ್ರ ಸಿಕ್ಕಾಪಟ್ಟೆ ಎಣ್ಣೆ ಹೊಡಿತಾರ್ರಿ.
ಹಾ ರೀ. ಹೌದ್ರಿ.
ಈಗ ಕಾಯಿ ಒಂದ್ ಸ್ವಲ್ಪ ಇದ್ದಿದ್ರಿ ಎಣ್ಣೆ ಹೊಡೆದ್ ಮಳ್ಳ ಮರದನ ಹೋಗ್ಬಿಡದ ಕಾಯಿ ಇಟ್ಟುದ್ದಾಗಿರ್ತೈತ್ರಿ ಅದು.
<laughs>
ಪಲ್ಯ ಆದ್ರಿ ಅದೊಂದ್ ಸ್ವಲ್ಪ ಈಟ್ ಇದ್ದಿದ್ದ ಅದು ಸ್ಪ್ರೇ ಹೊಡೆದ್ರ ಅಂದ್ರ ಮಳ್ಳ ಮರದ ಇಟ್ಟ ಅಡಾಗ್ಲಾಗಿರ್ತೈತ್ರಿ ಅದು.
ಹಾ ರೀ.
ಅಂತ ಪಲ್ಯ ತಿಂದ ಆರೋಗ್ಯ ಕೆಡ್ಸ್ಕೊಳಕಿತ್ತನು ರೀ ನಮ್ಮಲ್ಲಿದ ಒಂದ್ ತಿಪ್ಪೆ ಗೊಬ್ಬರ ಹಾಕಿರಿ, ನಮ್ಮಲ್ಲೇ ತಿಪ್ಪೆ ಗೊಬ್ಬರ ಹಾಕಿರಿ ನಾವ ಕಾಯಿ ಪಲ್ಯ ಬೆಳಿತೀವ್ರಿ.
ಹ್ಮ್ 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 ಹ್ಮ್.
ನಮಗ್ ಏನೇನ್ ಬೇಕಾಗ್ತೈತಿ ನೋಡ್ರಿ ಅದನ್ನೆಲ್ಲಾ ನಾವ ಬೆಳ್ಕೊತೀವ್ರಿ.
ಹಾ ರೀ.
ಅಟ್ಟೆಲ್ಲಾ ರಾಸಾಯನಿಕ ಹೊಡೆದಿದ್ದ ಮಾಡಿದ್ದ ಅದನ್ನ ತಿನ್ನೋ ಬದ್ಲಿ ರೀ ನಮ್ ಭೂಮ್ಯಾಗ ನಾವ ರೈತರಾಗಿ ನಮ್ ಭೂಮ್ಯಾಗಿಂದ ಬೆಳದ್ ತಿಂದ್ರ ಬಾಳ ಉತ್ತಮ ಅಂತ ಹೇಳಿ ನನಗ ಅನಸ್ತೈತಿ.
ಹಾ, ಭೂಮಿನಾದ್ರಿ ದುಡಿಯೋರಿ ಇರ್ರಿ.
ಭೂಮಿನೂ ಐತ್ರಿ, ಮನ್ಯಾಗ ಸಿಕ್ಕಾಪಟ್ಟಿ ಜನಾನು ಐತ್ರಿ, ದುಡಿಬೇಕನ್ನೋದು ಹಂಬಲು ಐತ್ರಿ.
ಹಾ ರೀ. ಹಾ ರೀ.
ಹಿಂಗಾಗಿ ನಮ್ ನಾವು ಮಾಡ್ಕೊಂಡ್ ಬಿಡ್ತೀವ್ರಿ ಅವ್ನ.
ಹ್ಮ್ ಹ್ಮ್ ಹ್ಮ್.
ಸರ ಇದು ಕಡ್ಲಿ ಏನ್ ಹಾಕಿದ್ವಲ್ರಿ, ಈ ಕಡ್ಲಿ ತೆಗ್ದನ ನಾವ್ ಅರಿಶಿನ ಪ್ಲಾಟ್ ಮಾಡ್ತೀವ್ರಿ ಇದನ್ನ.
ಹ್ಮ್ ಹ್ಮ್ ಹ್ಮ್.
ಅರಿಶಿನ ಪ್ಲಾಟ್ ಮುಂದಿನ ಅರಿಶಿನ ತಯಾರಿ ನೆಲ ಇದರಿ ಇದು.
ಹ್ಮ್ ಹ್ಮ್ ಹ್ಮ್. ಮೊದಲು ಕಬ್ಬು ಇತ್ತೇನ್ರಿ ಇದ್ರಾಗ?
ಇದು ಬಂದಿದ್ ಏನ್ರಿ ಸರ?
ಮೊದಲು ಕಬ್ಬು ಇತ್ರಿ ಇದ್ರಾಗ?
ಮೊದಲ್ ಕಬ್ಬ್ ಇತ್ರಿ ಸರ.
ಹಾ ರೀ.
ಈ ಕಬ್ಬಿನಲ್ಲೇ ನಾವು ಮಗ್ಲ್ ರೂಟ್ರ್ ಹೊಡ್ಕೊಂಡು ಕಡ್ಲಿ ಹಾಕಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್.
ಈ ಕಡ್ಲಿ ಹಾಕಿದ್ರಿ, ಇನ್ ಕಡ್ಲಿ ತೆಗದ್ ನಂತರ ಇನ್ ಏಪ್ರಿಲ್ ಮೇದಾಗ ಗೊಬ್ಬರ ಕಡದ್ರಿ ಅರಿಶಿನ ಪ್ಲಾಟ್ ತಯಾರ್ ಮಾಡ್ತೀವ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಒಂದ ಬೆಳೆ ಬೆಳೆದ್ರಿಂದ್ರಿ ಭೂಮಿ ಒಳಗ್ ಫಲವತ್ತತೆ ಕಳ್ಕೊತತ್ರಿ.
ಹಾ ರೀ. ಹೌದ್ ಹೌದ್.
ಈಗ ದ್ವಿದಳ ಕಾಳಾಗ್ಲಿ ಯಾವ್ದೋ ಬೆಳೆದ್ರಿ, ಈ ಕಡ್ಲಿ ಆಗ್ಲ್ರಿ, ಮುಂದ ಈ ತೊಗರಿ ಏನ್ ಬೆಳೆಯಲ್ರಿ ಸರ, ಜವೆ ಗೋಧಿ ಆಗ್ಲ್ರಿ, ಅಲಸಂದಿ, ಮತ್ತ ಬ್ಯಾಡತ್ತಂದ್ರ ನಮಗ ಯಾವ ಬೆಳಿ ಬೇಡತ್ತಂದ್ರ ಸೆಣಬ ಡೆಂಚ ಇಂತಾವೆಲ್ಲಾ ಬೆಳೆದ್ವಿ ಅಂದ್ರಿ ಭೂಮಿ ಫಲವತ್ತತೆ ಆಕೈತ್ರಿ.
ತೊಗರಿ, ಅಲಸಂದಿ. ಹ್ಮ್. ಹಾ ರೀ. ಹೌದ್ ಹೌದ್ ಸರ್.
ಭೂಮಿ ಒಂದ್ ಮಣ್ಣೆಲ್ಲಾ ಒಂದ್ ಬಾಳ ಉತ್ಕೃಷ್ಟವಾದ ಮಣ್ಣ ಆಕೈತ್ರಿ.
ಹಾ ರೀ.
ನಾವ್ ಬರೇ ಕಬ್ಬ ಆಗ್ಲಿ ಈ ಮೆಕ್ಕೆಜೋಳ ಆಗ್ಲಿ ಬೆಳೆದ್ರಿಂದ್ರಿ ಭೂಮಿ ಒಳಗಿನ ಇದ್ರಿ ಇವು ಏನ್ ಇದ್ ಇರ್ತೈತಲ್ರಿ ಅಂಶವನ್ನ ಎಲ್ಲಾ ಜಕ್ಕೊಂಡ್ ಬಿಡ್ತೈತ್ರಿ ಅದು.
ಹಾ ರೀ. ಅಂಶ ಕಳ್ಕಂತದ. ಹಾ ರೀ.
ಭೂಮಿ ಎಲ್ಲಾ ಬರಡ್ ಆಗಿ ಬಿಡ್ತೈತ್ರಿ.
ಹ್ಮ್ ಹ್ಮ್ ಹ್ಮ್.
ಇಲ್ರಿ ಸರ್, ಇದು ಕಬ್ಬ್ ಇತ್ರಿ, ಕಬ್ಬ ತಕೊಂಡ್ಮೇಲೆ ಮೆಕ್ಕೆಜೋಳ ಹಾಕಿದೀವ್ರಿ.
ಹಾ ರೀ. ಹ್ಮ್ ಹ್ಮ್.
ಈ ಮೆಕ್ಕೆಜೋಳ ನಮ್ ದನಗಳಿಗೆ ಕಾಳು ಆತ್ರಿ, ಮುಂದ್ರಿ ಈ ದನಗಳಿಗೆ ಕಣಿಕಿನೂ ಆತ್ರಿ.
ಹಾ ರೀ.
ಅದ್ರ ಮೇವಿನ ಸಲುವಾಗಿ ಹಾಕಿದೀವ್ರಿ.
ಹಾ ಹಾ.
ಇದನ್ನ
ಹಸಿ ಮೇವನು ಕೊಡ್ತೀರಿ ದನಗಳಿಗೆ?
ಹಸಿ ಮೇವು ಕಡಿಮೆ ರೀ ಸರ್. ಇದ ಪಾಕೆಟ್ ಗೊಂಜಾಳ ಇರೋದ್ರಿಂದ ಈ ಕಾಳು ಮಾಡ್ಕೊಂಡು ಒಣ ಮೇವನ್ನ ಕೊಡ್ತೀವ್ರಿ ಸರ್.
ಹಾ ರೀ.
ಇದನ್ನ
ಹಾ ಹಾ. ಯಾವ ವೆರೈಟಿ ಆದ್ರಿ ಇದು?
ಇದ್ರ ಸರ ಇದ 9178 ಅಂತ ಹೇಳ್ರಿ.
ಹಾ ರೀ.
ಇದೊಂದ್ ಡಿಕಾಲ್ವ್ ಕಂಪ್ನಿ ಇದ್ರಿ ಇದು.
ಹ್ಮ್.
ಇದನ್ನ ಹಾಕಿದೀವ್ರಿ ಸರ್.
ಹ್ಮ್ ಹ್ಮ್ ಹ್ಮ್. ಇದು ಎಷ್ಟು ಏರಿಯಾ ಆದ್ರಿ?
ಇದು 1 ಎಕರೆ ಐತ್ರಿ ಸರ್.
1 ಎಕರೆ.
ಹ್ಞೂ ರೀ.
ಹ್ಮ್ ಹ್ಮ್. ಮುಂದ ಆ ಕಡೆ ಕಬ್ಬು ಮಾಡಿರೇನ್ರಿ?
ಅದು ಕಬ್ಬ್ ಐತ್ರಿ ಸರ್, ಅದು ಹಚ್ಚ ಕಬ್ಬ್ ಐತ್ರಿ.
ಈಗ ಈ ಮೆಕ್ಕೆಜೋಳ ತೆಗದ್ಮೇಲೆ ಏನ್ ಹಾಕ್ತೀರಿ ಇದ್ರಾಗ?
ಈ ಮೆಕ್ಕೆಜೋಳ ತೆಗದ್ರಿ ಸರ್, ಇದನ್ನು ಅರಿಶಿನ ಪ್ಲಾಟ್ ತಯಾರು ಮಾಡ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್.
ಅರಿಶಿನ ಹಚ್ಚೋದೈತ್ರಿ.
ಹಾ ರೀ. ಅಂದ್ರ ಜಾಸ್ತಿ ಪ್ರಮಾಣದಾಗ ಕಬ್ಬು ಅರಿಶಿಣನೇ ಬೆಳಿತೀರಿ ನೀವು?
ಕಬ್ಬು ಅರಿಶಿನ ಬೆಳಿತೀವ್ರಿ ಸರ್.
ಹ್ಮ್.
ಸರ, ಇದು 3 ಎಕರೆ ಪ್ಲಾಟ್ ರೀ ಇದು.
ಹಾಂ ರೀ.
ಇದರಲ್ಲಿ ಮೊದಲ ನಾವು ಫೆಬ್ರವರಿಯಾಗ ಅರಿಶಿನ ಹಾರ್ವೆಸ್ಟಿಂಗ್ ಮಾಡ್ಕೊಂಡ್ರಿ ಕಬ್ಬ್ ಹಚ್ಚಿದ್ವಿ ರೀ.
ಹಾಂ ಹಾಂ.
ಮಾರ್ಚ್ನ್ಯಾಗ ಕಬ್ಬ್ ಹಚ್ಚಿದ್ವಿ ರೀ.
ಹಾಂ ರೀ. ಇದು ಯಾವ ವೆರೈಟಿ ಆದ್ರಿ?
ಇದು 86032 ಐತ್ರಿ ಸರ್ ಇದು.
ಹಾಂ ಹಾಂ. ಇದು ಅಂತರ ಏನು ಇಟ್ಕೊಂಡ್ರಿ?
ಇದು ಅಂತ್ರ ಸರ್ ಸಾಲಿನ ಸಾಲ್ 4 ಫೂಟ್ ಐತ್ರಿ.
ಹಾಂ ರೀ.
ಸಸಿನ್ ಸಸಿ 1.25 ಫೂಟ್ ಇಟ್ಟಿದ್ವಿ ಸರ್.
ಹಾಂ ಹಾಂ ಹಾಂ.
1.25 ಫೂಟು, 1.5 ಫೂಟು.
ಹಾಂ, ಇದು ಎಷ್ಟು ದಿನದ ಕಬ್ಬು ಆದ್ರಿ ಸರ್?
ಇದು ಸರ March, April, May, June, July, August, September, October, November, December, ಇದು 9 ತಿಂಗಳ ಕಬ್ಬ್ ಐತಲ್ರಿ ಸರ್ ಇದು.
9 ತಿಂಗಳ ಕಬ್ಬು ಆದ್ರಿ.
9 ತಿಂಗಳ ಕಬ್ಬ್ ಐತ್ರಿ.
ಹ್ಞೂ ಹ್ಞೂ ಹ್ಞೂ. ತುಂಬ ಚೆನ್ನಾಗಿ ಬಂದದ ಸರ್.
ಐತ್ರಿ ಸರ್, ಐತಿ. ಹೈಟು ಆಗೈತ್ರಿ ಸರ.
ಹಾಂ ರೀ.
ಇದನ್ನ ನೋಡ್ರಿ ಸರ್, ಇದು ಗಣಿಕೆ ಎನಸಿರ್ರಿ.
ಹಾಂ ರೀ.
ಇಲ್ಲಿ ಬರ್ರಿ ಸರ್, ಇಲ್ಲಿ ಒಂದ್ ಬ್ಯಾಸ್ಗಿ ಒಂದ್ ಸ್ವಲ್ಪ ಹೆಚ್ಚಿನ ಟೈಮ್ದಾಗ ನೀರ್ ಕಡಿಮೆ ಆಗನ ರೀ.
ಹಾಂ ರೀ.
ಗಣಿಕೆ ಒಂದ್ ಸ್ವಲ್ಪ ಕಿರಿದಾಗೈತ್ರಿ ಇಲ್ಲಿ.
ಹೌದಾ?
9ನೇ ತಿಂಗಳ ಚಾಲೂ ಆಗೈತ್ರಿ ಸರ್ ಈ ಕಬ್ಬಿಗ್ರಿ.
ಹಾಂ ರೀ.
ಇದು ಗಣಿಕಿ ನೋಡ್ರಿ ಸರ, 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 ಗಣಿಕೆ ಐತ್ರಿ ಸರ.
ಹಾಂ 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 ಹಾಂ.
ಇಲ್ಲಿ ಏನೈತ್ರಿ ಸರ, ಇಲ್ಲಿ ತೆಳಗ್ರಿ ಈ ಗಣಿಕ್ ಕಿರಿ ಆಗಾಕ್ರಿ ನೀರ್ ಕಡಿಮೆ ಬೀಳನ್ನ ಗಣಿಕ್ ಕಿರಿ ಆಗೈತ್ರಿ ಸರ್.
ಹಾಂ ರೀ. ಹಾಂ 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 ಹಾಂ.
ಇಲ್ಲಿ ನೀರ ಹೆಚ್ಚಾದಂಗ ಮತ್ತ ಗಣಿಕೆ ಉದ್ದಾಗೈತ್ರಿ.
ಬೆಳ್ಕಂತ ಹೋಗ್ಯದ್ರಿ.
ಹ್ಞೂನ್ರಿ ಸರ್.
ಹಾಂ ಹಾಂ ಹಾಂ. ಒಟ್ನಲ್ಲಿ ಸಾವಯವ ಕೃಷಿ ಮಾಡೋದ್ರಿಂದಲೂ ಈ ರೀತಿ ಬೆಳಿಬೋದು ಅಂತ ತೋರ್ಸಿರಿ.
ಬೆಳೆದಿತ್ರಿ ಸರ್, ಬೆಳೆದಿತ್ರಿ.
ಹಾಂ ಹಾಂ ಹಾಂ. ಮೇನ್ ಅಂದ್ರೆ ಭೂಮಿ ಕೊಡೋದೇ ಮುಖ್ಯ ರೀ.
ಹೌದ್ರಿ ಸರ್, ತಿಪ್ಪೆ ಗೊಬ್ಬರನ ಬಾಳ ಮುಖ್ಯ ರೀ.
ಹಾಂ ಸರ್.
ಈಗ್ರಿ ಆ ದಂಡಿ ಕಬ್ಬನ ನಾವ್ ಅಷ್ಟ ಎಣಿಸಿದೀವ್ರಿ.
ಹಾಂ ರೀ.
ಈ ದಂಡಿ ಕಬ್ಬನ 24 ಗಣಿಕೆ ಐತ್ರಿ ಅದ.
ಹಾಂ
24 ಗಣಿಕೆ ಐತ್ರಿ. ಈಗ ಒಳಗ್ ಕಬ್ಬ ಎಣಿಸಿರ್ರಿ ಮತ್ತ ಹೆಚ್ಚ ಗಣಿಕೆ ಐತ್ರಿ, ಕಮ್ಮಿ ಇಲ್ರಿ.
ಹಾಂ, ಕಮ್ಮಿ ಇಲ್ರಿ.
ಅಂದ್ರ ಒಳಗ್ ಹೋಗಾಕ್ ಬರಂಗಿಲ್ರಿ.
ಹಾಂ ಹಾಂ ಹಾಂ.
ಈಗ ಎಲ್ಲಾ ಕಬ್ಬದು ಹೊಳ್ಳಾಡೈತ್ರಿ, ಚಲೋ ಬೆಳದೈತ್ರಿ.
ಹೌದು ರೀ.
ಅಂದ್ರೆ ಯಾಕಂದ್ರಿ ನಾವ್ ತಿಪ್ಪೆ ಗೊಬ್ಬರದಾಗ ಇವನ್ನೆಲ್ಲಾ ಮಿಕ್ಸ್ ಮಾಡಿ ಕೊಡೋದ್ರಿಂದ ಈ ರೀತಿ ಬೆಳಿ ಬರ್ತೈತ್ರಿ ಸರ್.
ಹಾಂ ಹಾಂ ಹಾಂ.
ಇಲ್ಲಾಂತಂದ್ರ ನಾವು ಬರೀ ಯಾವತ್ತು ರಾಸಾಯನಿಕ ಗೊಬ್ಬರ ತಂದು ಉಗಿದಾದ್ರಿ ಭೂಮಿನೂ ಕೆಡ್ತೈತ್ರಿ ಸರ.
ಹಾಂ ರೀ.
ಆ ಉಗ್ದಾಗ ಅಷ್ಟ ಬೆಳಿ ಒಂದ್ ಇದ್ ಅನಸ್ತೈತ್ರಿ. ಆ ನಂತರ ಮತ್ ಭೂಮಿನೂ ಎಲ್ಲಾ ತೇವಾಂಶ ಕಳ್ಕೊತೈತ್ರಿ ಸರ್.
ಹ್ಞೂ ಹ್ಞೂ.
ಅದ್ರ ಸೂಕ್ಷ್ಮಾಣು ಜೀವಿಗಳು ಎಲ್ಲಾ ಸತ್ ಹೋಕ್ಕವ್ರಿ ಅದ್ರೊಳಗಿನವ್ರಿ.
ಒಂದ್ಸತಿ ನೀವು ಗೊಬ್ಬರ ಯಾವ ಥರ ತಯಾರು ಮಾಡ್ತೀರ ಒಂದ್ಸತಿ ಹೇಳ್ರಿ ಸರ್.
ಗೊಬ್ಬರ ರೀ, ತಿಪ್ಪೆ ಗೊಬ್ಬರ ರೀ.
ಹಾಂ ರೀ.
ತಿಪ್ಪೆ ಗೊಬ್ಬರ ಸರ ನಮ್ ಮನಿದು ಮಿಕ್ಸ್ ಮಾಡ್ತೀವ್ರಿ, ಹೊರಗಡೆದು ತೊಗೊಂಬರ್ತೀವ್ರಿ.
ಹಾಂ ರೀ. ಹಾಂ
ಹೊರಗಡೆದು ತೊಗೊಂಬಂದ್ ನಾವ್ ಸ್ಟಾಕ್ ಮಾಡ್ಕೋತೀವ್ರಿ ಸರ್. ಮೊದಲ್ ಒಂದ್ ತಿಂಗಳ್ರಿ ಸ್ಟಾಕ್ ಮಾಡ್ಕೊಂಡು ಆ ನಂತರ ಪ್ರೆಸ್ ಮೇಡ್ ತೊಗೊಂಬರ್ತೀವ್ರಿ ಸರ್.
ಹಾಂ ರೀ. ಹಾಂ ರೀ.
ಪ್ರೆಸ್ ಮೇಡ್ ಆದ ಕೂಡಲೇ ಈ ಫ್ಯಾಕ್ಟ್ರಿದಿಂದ ಬೂದಿ ಸಿಗ್ತೈತ್ರಿ ಸರ್.
ಹಾಂ, ಕಬ್ಬಿಂದ ರೀ.
ಬೂದಿ ತೊಗೊಂಬರ್ತೀವ್ರಿ, ಕೋಳಿ ಗೊಬ್ಬರ ತೊಗೊಂಬರ್ತೀವ್ರಿ, ಕುರಿಯ ಗೊಬ್ಬರ ತೊಗೊಂಬರ್ತೀವ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಇದನ್ನ ಸ್ಟೆಪ್ ಬೈ ಒಂದ್ ಸ್ಟೆಪ್ ಬಡ್ಡ್ಯಾಗ ಕಬ್ಬಿನ ಈ ಸ್ವಾಗೆ ಏನತ್ತೀವಲ್ರಿ ಒಣಗಿದ್ರಿ, ಅದನ್ನ ಹಾಕ್ತಿವ್ರಿ.
ಹಾಂ ರೀ. ಹಾಂ ರೀ. ಹಾಂ
ಆ ನಂತರ ನಮ್ಮ ಅದ್ರ ಮೇಲೆ ಪ್ರೆಸ್ ಮೇಡ್ ಹಾಕ್ತಿವ್ರಿ.
ಹಾಂ ರೀ.
ಪ್ರೆಸ್ ಮೇಡ್ ಮೇಲೆ ಮತ್ತ್ ತಿಪ್ಪೆ ಗೊಬ್ಬರ ಹಾಕ್ತಿವ್ರಿ, ಮತ್ತ ಕಬ್ಬಿನ ಸ್ವಾಗೆ ಹಾಕ್ತಿವ್ರಿ.
ಹಾಂ ರೀ. ಹಾಂ
ಆ ನಂತರ ಬೂದಿ ಹಾಕ್ತಿವ್ರಿ.
ಹಾಂ ರೀ.
ಆ ನಂತರ ಮತ್ತ ನಮ್ ಮನಿ ಗೊಬ್ಬರ ಹಾಕ್ತಿವ್ರಿ.
ಹ್ಮ್.
ಆ ನಂತರ ಮತ್ತ ಈ ಕಬ್ಬಿನ ಸ್ವಾಗಿ ಹಾಕ್ತಿವ್ರಿ.
ಹ್ಮ್.
ಆ ನಂತರ ಕುರಿ ಗೊಬ್ಬರ ಹಾಕ್ತಿವ್ರಿ.
ಹ್ಮ್.
ಹಿಂಗ್ ಒಂದೊಂದೊಂದೊಂದ್ ಪದರ್ ಹಾಕೋತ ಹೋಗ್ರಿ ಒಂದ್ ಹಂತಕ್ ಬಂದ್ ಮೇಲತ್ರಿ ನಾವ್ ಅದನ್ನ 15 ದಿವ್ಸಕ್ಕೊಮ್ಮೆ ಅದಕ್ಕ ನೀರ್ ಹಿಡ್ಕೊತನ ಇಡ್ತೀವ್ರಿ.
ಹಾ ರೀ. ಹಾ ರೀ.
ಆ ನೀರ್ ಹಿಡಿದ್ರಿಂದ ಏನಾಕತ್ರಿ, ಗೊಬ್ಬರದಿಂದ ಹೀಟ್ ಎಲ್ಲಾ ಕಡಿಮೆ ಆಗ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್.
ಅದು ಹೀಟ್ ಇದ್ದಾಗ ನಾವು ಭೂಮಿಗ್ ಗೊಬ್ಬರ ಹಾಕ್ಬಾರ್ದ್ರಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಹೀಟ್ ಎಲ್ಲಾ ಆರಿದ ಮೇಲೆ ನಾವು ತ್ವಾಡೆನ ಹಾಕುವಲ್ವಾಕ್ರಿ. 10 ಟೇಲರ್ ಹಾಕು ಬದಲಿ ನಾವು 4 ಟೇಲರ್ ಹಾಕ್ರಿ.
ಹ್ಮ್.
ಆದ್ರ ಅಗದಿ ತಂಪು ಇದ್ದಿದ್ ಗೊಬ್ಬರ ಹಾಕ್ಬೇಕ್ರಿ.
ತಂಪಾಗ್ಬೇಕ್ರಿ. ಹ್ಮ್ ಹ್ಮ್. ಅಷ್ಟಲ್ಲದೆ ಅದ್ರೊಳಗೆ ಏನೇನ್ ಮಿಕ್ಸ್ ಮಾಡ್ತೀರಿ?
ಅದ್ರೊಳಗ್ರಿ ಸರ್ ಮುಂದ್ ತುಂಬುವಾಗ್ರಿ ಅದ್ರೊಳಗ ಸೋಡೋಮೊನಾಸ್ ರೀ, ಟ್ರೈಕೋಡರ್ಮಾ ರೀ, ಇವ್ನ ಒಂದ್ ಒಂದೊಂದ್ ಕ್ವಿಂಟಲ್ ತೆಗದ್ ಬ್ಯಾರೆ ನಾವು ಮಲ್ಟಿಪ್ಲೈ ಮಾಡಾಕ್ ಇಟ್ಟಿರ್ತೀವ್ರಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಆತ್ರಿ, ರೈಜೋಬಿಯಂ ಆತ್ರಿ, ಇಂಥವೆಲ್ಲ NPK ರೀ, ಇಂಥವೆಲ್ಲ ಕಲ್ಚರ್ಗಳು ಬ್ಯಾರೆ ಬೇರೆ ಬೇರೆ ಮಲ್ಟಿಪ್ಲೈ ಮಾಡ್ಕೊಂಡ್ರಿ ಈ ಗೊಬ್ಬರ ಏನ್ ನಾವು ಮಿಕ್ಸ್ ಮಾಡಿ ಹೇರ್ತಿರ್ತೀವಲ್ರಿ, ಅದನ್ನೊಂದ್ ಸ್ವಲ್ಪ ಅದಕ್ಕೊಂದ್ ಸ್ವಲ್ಪ ನೀರ್ ಕೊಟ್ರ, ತೇವಾಂಶ ಕೊಟ್ರಿ ಅದ್ರ ಒಳಗ್ ಮಿಕ್ಸ್ ಮಾಡ್ತೀವ್ರಿ ಇದನ್ನ.
ಹ್ಮ್. ಹ್ಮ್. ಹಾ ರೀ. ಹಾ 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 ಹಾ.
ಅದನ್ನ ತಂದ ಹಿಂದಗಡೆ ಭೂಮಿ ಕಡಿತೀವ್ರಿ.
ಹ್ಮ್.
ಭೂಮಿ ಕಡದ ನಾವ್ ಗೊಬ್ಬರ ಹೆಂಗ ಚಿಮ್ಮಿ ಹರವ್ತೀವಲ್ರಿ ಭೂಮಿ ಒಳಗ, ಅದ ರೂಪ್ಲೇನ್ ನಾವ್ ರೆಂಟೆ ಹೊಡೆದ್ ಬಿಡ್ತೀವ್ರಿ.
ಹ್ಞೂ ರೀ.
ಅದನ್ನು ಬಿಸಿಲಿಗೆ ಬೀಳು ಬಿಡಂಗಿಲ್ರಿ.
ಹ್ಮ್ ಹ್ಮ್ ಹ್ಮ್.
ಅದ್ ಬಿಸಿಲಿಗ್ ಬೀಳೋದ್ರಿಂದ್ರಿ ಮತ್ ಜೀವಾಣುಗಳು ಎಲ್ಲಾ ಸತ್ ಹೋಕವ್ರಿ ಅವು.
ಮತ್ತ್ ಜೀವಾಣುಗಳು ಸಾಯ್ತಾವ್ರಿ. ಹೌದ್ ಹೌದ್.
ಅದ ಕೂಡ್ಲೆ ನಾವು ಭೂಮಿ ಒಳಗ ಅದನ್ನ ರೆಂಟೆ ಹೊಡೆದ್ ಎಲ್ಲಾ ಮುಚ್ಚೆ ಬಿಡ್ತೀವ್ರಿ ಅದನ್ನ.
ಹ್ಮ್ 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 ಹ್ಮ್.
ಭೂಮಿ ತೇವಾಂಶ ಇರ್ಬೇಕತ್ರಿ ಅದ ಬ್ಯಾಕ್ಟೀರಿಯಾಗಳು ಕೊಡೋದ್ರಿಂದ್ರಿ.
ಹೌದ್ರಿ.
ಕೊಟ್ಟ ಮೇಲತ್ರಿ ಭೂಮಿ ತೇವಾಂಶ ಉಳಿಬೇಕ್ರಿ, ಅದು ಬಿಸಿಲಿಗೆ ಬೀಳಬಾರ್ದ್ರಿ.
ಹೌದ್ರಿ. ಹ್ಮ್. ಆ ತರ ಮಾಡೋದ್ರಿಂದ ಇಷ್ಟೆಲ್ಲಾ
ಕಬ್ಬಿನ ಬೆಳೆ ಬಂದೈತ್ರಿ ಸರ್ ಈಗ.
ಬಂದದ್ರಿ. ಹಾ ಹ್ಮ್ ಹ್ಮ್ ಹ್ಮ್.
ಹ್ಞೂ
ತುಂಬಾ ಚೆನ್ನಾಗ್ ಬಂದದ ಸರ್ ನಿಮ್ ಕಬ್ಬು.
ಐತ್ರಿ ಸರ್, ಚಲೋ ಐತ್ರಿ. ಎಲ್ಲಾ ರೈತರಿಗೆ ಏನ್ ಹೇಳಕ್ ಇಷ್ಟ ಪಡ್ತೇನಂದ್ರಿ, ಈ ತಿಪ್ಪಿ ಗೊಬ್ಬರ ಜಾಸ್ತಿ ಹಾಕ್ಬೇಕ್ರಿ, ರಾಸಾಯನಿಕ ಬಾಳ ಒತ್ತು ಕೊಡಬಾರ್ದ್ರಿ.
ಹಾ ರೀ.
ಈ ತಿಪ್ಪಿ ಗೊಬ್ಬರ, ಈ ಜವಾರಿ ಆಕಳುಗಳು ಸಾಕ್ಬೇಕ್ರಿ ಮನ್ಯಾಗ. ಈಗ ಜವಾರಿ ಆಕಳುಗಳು ಇಲ್ರಿ. ಜವಾರಿ ಆಕಳುಗಳು ಯಾಕಿಲ್ಲ ಅಂದ್ರಿ ಅವು ಹಿಂಡುದು ಕಡಿಮ್ರಿ ಅವು.
ಹಾ ರೀ.
ಮುಂದ್ರಿ ಅವ ಹಿಂಡುದು ಕಡಿಮ್ರಿ, ಹಿಂಡಾಕ್ ಹೋದ್ರ ಒದಿದು ಬಿಡಂಗಿಲ್ರಿ. ಹಿಂಗಾಗಿ ಬ್ಯಾಡ ಅಂತ ಹೇಳ್ರಿ ನಾವ್ ಏನ್ ಮಾಡಿದೀವ್ರಿ, ಈ HF ಅಂತ ಇಂತಾವ್ ಇವನ್ನ ಸಾಕಾಯ್ತಿದೀವ್ರಿ.
ಹಾ ರೀ.
ಇವು ಜಾಸ್ತಿನೂ ಹಾಲ್ ಕೊಡ್ತಾವ್ರಿ, ಇವು ರೊಕ್ಕನು ಬರ್ತಾವ್ರಿ.
<laughs>
ಇದ್ರ ಬೆನ್ನ ಬಿದ್ದಿದೀವ್ರಿ ನಾವು. ಜವಾರಿ ಆಕಳ ಹಾಲ್ರಿ 200 ml ಕುಡಿದ್ರು ಅಷ್ಟೇ ರೀ, ಈ HF ಆಕಳ 1 ಲೀಟರ್ ಕುಡಿದ್ರು ಅಷ್ಟ್ ಬರಂಗಿಲ್ರಿ.
ಹ್ಮ್.
ಇಂತಾದ್ರೊಳಗ್ರಿ ಇಂತಾವ್ ಗಂಟು ಬಿದ್ದಿದ್ರಿ ನಾವ. ಆದಷ್ಟ ಜವಾರಿ ಆಕಳುಗಳಾಗ್ಲಿ, ಬರೀ ಹೆಂಡಿ ಮೂತ್ರ ಅಟ್ಟ ಕೊಟ್ರುನು ತಿಪ್ಪೆ ಗೊಬ್ಬರ ಬಾಳ ಉತ್ಕೃಷ್ಟವಾದ ಗೊಬ್ಬರ ಆಕೈತ್ರಿ ಅದ.
ಹ್ಮ್.
ಅಂತಾವ್ ಸಾಕ್ರಿ ಅಂತ ಹೇಳಿ ಹೇಳ್ತೇನ್ರಿ. ಮುಂದ್ರಿ ಅದ್ರ ಬೆಣ್ಣೆ ಆಗಲ್ರಿ, ತುಪ್ಪ ಆಗ್ಲಿ ಬಾರಿ. ಅದ್ ಈಟ ಒಂದ್ ಸ್ವಲ್ಪ ಇದ್ರ ನೀವು ಒಂದ್ ವಾಟಗ ತಿನ್ನೋ ಬದ್ಲಿ ಒಂದ್ ಅರ್ಧ ಚಮಚ ತಿಂದ್ರುನು ಬಾಳ ಉತ್ತಮವಾಗಿರ್ತೈತ್ರಿ ಅದು. ಅಂತ ಗೊಬ್ಬರ ಹಾಕಿ ಆ ಆಕಳ ಗೋಮೂತ್ರ ಆಗಲ್ರಿ, ಜೀವಾಮೃತ ಆಗಲ್ರಿ, ಗೋಕೃಪಾಮೃತ ಆಗಲ್ರಿ, ಘನ ಜೀವಾಮೃತ ಆಗಲ್ರಿ, ಇಂಥವೆಲ್ಲ ಮಾಡಿ ಬೆಳಿಗ್ ಬಿಡೋದ್ರಿಂದ್ರಿ ಬೆಳೆನೂ ಭೂಮಿನೂ ಉಳಿತೈತ್ರಿ, ನಮ್ ಬೆಳೆನೂ ಚೆನ್ನಾಗಿ ಬರ್ತಾವ್ರಿ.
ಹ್ಮ್.
ಈ ವೇಸ್ಟ್ ಡಿ ಕಂಪೋಸರ್ ಏನ್ರಿ, ವೇಸ್ಟ್ ಡಿ ಕಂಪೋಸರ್ ಅದ್ ತಿಪ್ಪಿಗೆ ಅನ್ಕ 1 ನಂಬರ್ ರೀ.
ಹಾಂ ರೀ. ಹಾಂ ರೀ.
ತಿಪ್ಪಿಗೆ ಮ್ಯಾಲ ಸ್ಪ್ರೇ ಮಾಡ್ರುನು ಬೆಳಿಗ್ಗೆ ಅದು ಭಾರಿ ರೀ.
ಹಾಂ ರೀ.
ಆದಷ್ಟು ಚಗಳಿದ್ದಲ್ಲಿ ಅದನ್ನ ಬಿಟ್ರೆ ಅನ್ಕ ಚಗಳ ಒಂದ್ 45 ದಿವ್ಸನಾಗ ಅದೇನು ಸ್ವಾಗಿ ಏನ್ ಇರ್ತವ್ರಲ್ಲ ಕಬ್ಬಿನ ಸ್ವಾಗ್ರಿ, ಅದು ಒಟ್ಟ ಏನು ಉಳಿಯಂಗಿಲ್ರಿ ಸರ್.
ಹಾಂ. ಹಾಂ ರೀ. ಹ್ಮ್ ಹ್ಮ್.
ಎರೆಹುಳ ಗೊಬ್ಬರ ಟೈಪ್ ಆಗಿಬಿಟ್ಟಿರ್ತೈತಿ.
ಹಾಂ, ಹೌದು ಹೌದು.
ಮತ್ ಘನ ಜೀವಾಮೃತ ಏನೈತ್ರಿ, ನಾವು ಲಾವಣಿ ಮಾಡೋ ಮುಂದ ಹಾಕ್ರು ಅದು ಭಾರಿ ಬೆಸ್ಟ್ ರೀ. ಅದು ಘನ ಜೀವಾಮೃತ ರೀ. ಈ ಜೀವಾಮೃತ ಮಾಡಿ ಬಿಡಾಕ ಆಗ್ಲಿಕ್ಕೂ ಘನ ಜೀವಾಮೃತ ಹಾಕಿರ್ನು ಭಾರಿ ಬೆಸ್ಟ್ ರೀ.
ಹ್ಮ್. ಈಗ ಇನ್ನು 10-20 ಎಕರೆ ಮಾಡ್ಲಿಲ್ಲ ಅಂದ್ರನು ಸ್ವಲ್ಪ ಪ್ರಮಾಣದಾಗಾದ್ರೂ ಮಾಡ್ಕೋಬೋದ್ರಿ.
ಈಗ ಹಾ ಸರ್, ಅವ್ರಿಗೆ ನಾವು ಎಲ್ಲಾ ಬೆಳ್ಯಾಕ ಆಗ್ಲಿಕ್ಕಂದ್ರು ಅವ್ರ ಮನಿ ಸಲುವಾಗಿ ಏನ್ ತಿಂತಾರಲ್ರಿ ಸರ್, ಈ ಜವೆ ಗೋಧಿ ಆಗಲ್ರಿ, ಗೋಧಿ ಆಗಲ್ರಿ, ಈ ಮೆಕ್ಕೆಜೋಳ ಆಗಲಿ, ಈ ದನಗಳಿಗೆ ಮೇವು ಆಗ್ಲಿ, ಅವ್ರ ಕಾಯಿಪಲ್ಲೆ ಈ ನಾವು ಮನಿಗ್ ಬೆಳೆಯುವಂತ ಕಾಯಿಪಲ್ಲೆ ಆಗಲ್ರಿ, ಎಷ್ಟ್ ಒಂದ್ 10 ಗುಂಟೆ ಒಂದ್ ಎಕರೆ ಅವ್ರ ಮನಿಗ್ ಏನ್ ಬೆಳಿತಾರ ಅನ್ನೋದು ಎಲ್ಲಾ ಬೆಳೆದ್ ಬ್ಯಾಡ್ರಿ, ಅವ್ರ ಮಂದಿ ಕೊಡುದು ಬ್ಯಾಡ್ರಿ ಎಲ್ಲಾ ಬೆಳೆದ.
ಹಾಂ ರೀ. ಹಾಂ ರೀ. ಹಾಂ ರೀ.
ನಮ್ಮ ಶರೀರಕ್ಕೆ ತಾವ ತಗೊಳ್ಳೋ ಸಲುವಾಗಿ ರೀ ಒಂದ್ ಸ್ವಲ್ಪ ಆದ್ರೂ ಅವ್ರ ಮನಿ ಸಲುವಾಗಿ ಮಾಡ್ಕೋಬೇಕಂತ ಹೇಳಿ ನಾನು ವಿನಂತಿ ರೀ ಸರ್.
ತುಂಬಾ ತುಂಬಾ ಧನ್ಯವಾದಗಳು ಸರ್, ಒಳ್ಳೆ ಸಂದೇಶವನ್ನು ಕೊಟ್ಟಿರಿ. ನಮಸ್ಕಾರಗಳು ಸರ್.
ನಮಸ್ಕಾರ ಸರ್.